ಜೇವರ್ಗಿ ತಾಲೂಕಿನ ಯಾಳವಾರ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಭ್ರಷ್ಟಾಚಾರವಾಗಿರ್ತದೆ. ಇದು ಪಂಚಾಯತಿ ಅಧ್ಯಕ್ಷ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತ ಅರವಿಂದ್ ಚವ್ಹಾಣ್ ಮತ್ತು ತಾಲೂಕು ಪಂಚಾಯತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಲ್ಕಮ್ಮ ಗಂಡ ಯಮನಪ್ಪ ಸೇರಿಕೊಂಡು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಯನ್ನು ಲೂಟಿ ಮಾಡಿರ್ತಾರೆ.
ಗೌಡ ಸ್ವಲ್ಪ ಮ್ಯಾಗಿಡ್ರಿ. ಹ್ಞೂ,
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿ ಒ ಆಗಲಿ ಇ ಒ ಆಗಲಿ ನಾವು ಮನವಿ ಪತ್ರ ಕೊಟ್ಟರೆ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿನ ಅಭಿವೃದ್ಧಿಗೆ ಬಳಸದೆ ಏಜೆನ್ಸಿ ಮೂತ ಮುಖಾಂತರ ಲೂಟಿ ಮಾಡಿರ್ತಾರೆ. ಒಂದು ಉದಾಹರಣೆ, ಒಂದು ಲಕ್ಷ ರೂಪಾಯಿ ನಾವು ಏಜೆನ್ಸಿಗೆ ಹಾಕಿದರೆ ಹತ್ತು ಪರ್ಸೆಂಟ್ ಮುರ್ಕೊಂಡು ಉಳಿದ ಅಮೌಂಟು ಪಿ ಡಿ ಒನ ತೊಗೊಂಡು ದುರುಪಯೋಗಿಸಿ ಪಡಿ ಪಡಿಸ್ಕೊಂಡಿದ್ದಾನೆ. ಅನೇಕ ಬಾರಿ ನಾವು ಸಿ ಒಗಾಗಲಿ ಇ ಒಗಾಗಲಿ ಮತ್ತು ತಾ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಆಯುಕ್ತಾಲಯ ಒಂದು ದೂರು ಕೊಟ್ಟರೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಇದನ್ನು ಸಿ ಐ ಡಿ ತನಿಖೆ ವಹಿಸಬೇಕಂತ ನಾವು ಆಗ್ರಹಿಸ್ತೀವಿ. ಇನ್ಕ್ಲೂಡಿಂಗ್ ಪ ತಾ ಜಿಲ್ಲಾ ಪಂಚಾಯತ್ ಸಿ ಒ ಕೂಡ ಇದನ್ನು ಅವರು ಕೂಡ ತನಿಖೆಯಲ್ಲಿ ಒಳಪಡಿಸಬೇಕು ಒಳಪಡಿಸಬೇಕಂತ ಹೇಳ್ತೀನಿ. ಕಳೆದ ಕಳೆದ ಇದೇ ಪಂಚಾಯತಿಯಲ್ಲಿ ಎರಡು ವರ್ಷದ ಹಿಂದೆ ಬಿ ಎಸ್ ರಾಠೋಡ್ ಎಂಬ ಡಿ ಎಸ್ ಒನ್ ಆಗಿ ಕಾರ್ಯನಿರ್ವಹಿಸ್ತಿದ್ರು. ಅವರು ಇದೇ ಪ ಇಪ್ಪ K M G N R ಜಿಯಲ್ಲಿ ಒಂದು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಹಗರಣ ಇತ್ತು ಅದೇ ಪಂಚಾಯತಿಯಲ್ಲಿ. ಆದಾಗ ಸ್ವತಃ ತಾವೇ ಫೀಲ್ಡಿಗಿಳಿದು ಮೂವರು ಅಧಿಕಾರಿಗಳನ್ನು ಎಫ್ ಆರ್ ಐ ಮಾಡಿ ಅವರನ್ನು ಸೇವೆಯಿಂದ ಅಮಾನತು ಕೂಡ ಮಾಡಿದ್ದಾರೆ. ಆಗ ಈಗಿರುವ D S one Lakshman Sringeri ಅವರು ಇದನ್ನು ಯಾವುದೇ ಕೂಡ ಗಮನ ಹರಿಸುತ್ತಿಲ್ಲ. ಯಾಕಂದರೆ ಅಧಿಕಾರಿಗಳು ಕೇವಲ ಕಚೇರಿಗೆ ಮಾತ್ರ ಸೀಮಿತವಾಗಿದ್ದಾರೆ. ಕೆಳಹಂತದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆಗಾಗ ಪಂಚಾಯತಿಗಳಲ್ಲಿ ಯಾವ ಕಾಮಗಾರಿಗಳು ಏನು ನಡೆದಿದೆ ಎಂಬುದನ್ನು ಪರಿಶೀಲನೆ ಮಾಡದೇ ಇರೋದಕ್ಕೆ ಇದಕ್ಕೆ ಭ್ರಷ್ಟಾಚಾರಕ್ಕೆ ಕಾರಣ ಆಗುತ್ತದೆ. ಈಗಿನ ಸಚಿವರು ಹೇಳ್ತಾರೆ, ಅಧಿಕಾರ ಬಂದುಕೊಂಡು ಹೇಳ್ತಾರೆ, ನಾವು ಭ್ರಷ್ಟಾಚಾರ ಸಹಿಸಲ್ಲ, ಭ್ರಷ್ಟಾಚಾರ ಸಹಿಸಲ್ಲ ಅಂತ ಪದೇ ಪದೇ ಹೇಳ್ತಾರೆ. ಈ ಪರಿ ಒಂದು ಕೋಟಿ ಮೂವತ್ತೈದು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಗರಣ ಆದರೂ ಸಚಿವರು ಯಾಕೆ ಮೌನ ವಹಿಸ್ತಾರೆ ಅಂತ ನಾನು ಕೇಳ್ತೀನಿ. ಭ್ರಷ್ಟಾಚಾರ ಸಹಿಸಲ್ಲನವರು ತಮ್ಮ ಆಡ ಪಂಚಾಯತಿ ಆಡಳಿತ ವ್ಯವಸ್ಥೆಯನ್ನು ಮರುಮಾಚಿಕೆ ನಡೆದಂಥ ಭ್ರಷ್ಟಾಚಾರ ಅವ್ಯವಹಾರಗಳನ್ನು ಬಯಲಿಗೆ ಬರಬಾರ್ದು ಅನ್ನೋಕ್ಕೋಸ್ಕರ ತಮ್ಮ ಇಲಾಖೆಯಲ್ಲಿ ಆ ಸಂಪೂರ್ಣ ಆಡಳಿತ ಕುಸಿದು ಹೋಗಿದೆ. ಪಂಚಾಯತಿ ರಾಜ್ಯ ಆಡಳಿತ ಸಂಪೂರ್ಣ ಕುಸಿದೆ. ಬರೀ ಲೂಟಿಕೋರರಾಗಿದ್ದಾರೆ. ಒಬ್ಬೊಬ್ಬ ಪಂಚಾಯತಿ ಒಬ್ಬೊಬ್ಬ ಪಂಚಾಯತಿ ಅಧಿಕಾರಿಗೆ ನಾಲ್ಕೈದು ಪಂಚಾಯತಿಗೆ ಕೊಡ್ತಾರೆ. ಅಂದ್ರೆ ಒಂದು ಪಂಚಾಯತಿಯಲ್ಲಿ ಒಂದು ಕೋಟಿ ನಲವತ್ತೈದು ಲೂಟಿ ಮಾಡ್ಯಾರ ಅಂದ್ರೆ ಇನ್ನೆಷ್ಟು ಪಂಚಾಯತಿ ಎಷ್ಟು ಲೂಟಿ ಮಾಡಿರ್ಬೋದು. ಇಲ್ಲಿ ನೇರವಾಗಿ ಪಂಚಾಯತಿ ಸಚಿವರನ್ನ ಟಾರ್ಗೆಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇವ್ರಿಗೆ ಅವ್ರಿಗೆ ರಕ್ಷಣೆ ಕೊಡ್ತಿದ್ದಾರೆ. ಮೌಖಿಕವಾಗಿ ಹೇಳಿರೋ ಗೊತ್ತಿಲ್ಲ. ಇನ್ನು ಸಿ ಒ ಅವರಿಗೆ ಯಾವುದೇ ಪಂಚಾಯತಿಗಳನ್ನು ದೂರುಗಳು ಬಂದಾಗ ನೀವೇನು ಗಮನ ಹರಿಸಬಾರ್ದು ಅಂತ ಯಾರೋ ಗೊತ್ತಿಲ್ಲ. ಇದು ನೇರ ಹೊಣೆಗಾರರು ಪಂಚಾಯತಿ ಸಚಿವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಅಂತ ಹೇಳಿದವರು
ತಾವು ಯಾವುದೇ ಆಧಾರ ಮೇಲೆ ಆರೋಪ ಮೇಲೆ ಆರೋಪ ಮಾಡ್ತಾ ಇದ್ದೀರಿ ಸರ್ ಅವ್ರ ಮೇಲೆ?
ಪಂಚ
ಒಂದು ಕೋಟಿ ಚಿಲ್ಲರೆನ ಹೇಳ್ತಾ ಇದ್ದೀರಿ ತಾವು.
ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಪಂಚಾಯತಿ ಅನುದಾನ ಏಜೆನ್ಸಿಗಳ ಮುಖಾಂತರ ಲೂಟಿ ಮಾಡ್ತಾರೆ.
ಯಾವ್ಯಾವ ಏಜೆನ್ಸಿ ಅದು?
ರಾಜಶೇಖರ್ ಏಜೆನ್ಸಿ ಅಂತಿದೆ, ಓಂಕಾರ ಏಜೆನ್ಸಿ ಅಂತಿದೆ, ಬಸವ ಏಜೆನ್ಸಿ ಅಂತಿದೆ. ಅಧಿಕಾರಿಗಳು ಹೇಳ್ತಾರೆ ಸ್ಪಷ್ಟವಾಗಿ ಮೂವತ್ತೊಂದು ಲಕ್ಷ ರೂಪಾಯಿ ಒಂದು ಏಜೆನ್ಸಿ ಸಂದಾಯ ಮಾಡ್ತಾರೆ. ಯಾರ ಖಾತೆಗೆ ಹೋಗಿದೆ ಎಂಬುದು ಸ್ಪಷ್ಟವಾಗಿ ಬರ್ಕೊಡ್ತಾರೆ ಅಧಿಕಾರಿ, ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾವ ಮಟ್ಟಿಗೆ ಆಗಿರ್ಬೇಕು ಇದು ಭ್ರಷ್ಟಾಚಾರ? ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿರ್ಬೇಕು? Include C O involve, E O involve ಆಗಿದ್ದಾನ ಅಥವಾ ಸಿ ಒ ಇನ್ವಾಲ್ವ್ ಆಗಿದ್ದಾರ ಅಥವಾ ಸಚಿವರೇ ಇನ್ವಾಲ್ವ್ ಆಗಿದ್ದಾರಾ ಅನ್ನೋದು ಅನುಮಾನ ಕಾಡ್ತದೆ. ಯಾಕಂದ್ರೆ
ಈಗ ನೀವು ಸಚಿವರ ಬಗ್ಗೆದಾಗ ಹೇಳತ್ತೀರಿ, ಸಚಿವರಿಗೆ ಏನು ಮನವಿ ಗಿನವಿ ಕೊಟ್ಟಿದ್ದೀರಾ, ಹೇಳಿದ್ದೀರಾ?
ಸಚಿವ ಆಯುಕ್ತಲೇ ಮನವಿ ಕೊಟ್ಟಿದ್ದೇನೆ, ಆಯುಕ್ತರ ಮನವಿ ಕೊಟ್ಟಿದ್ದೇನೆ, ಪಂಚಾಯತ್ ರಾಜ್ ಆಯುಕ್ತರ ಮನವಿ ಕೊಟ್ಟಿದ್ದೇನೆ. ಕೊಟ್ಟರು ಇವ್ರನ್ನ ಪತ್ರ ಬಗ್ಗೆ ಯಾವುದೇ ರೆಸ್ಪಾನ್ಸಿಬಲ್ ಇಲ್ಲ. ಹಾಂ
ಇಲ್ಲ ಸರ್, ಸಂಬಂಧಪಟ್ಟ ಮಿನಿಸ್ಟರ್ ಸರ್ ಅವ್ರಿಗೆ ಭೇಟಿ ಭೇಟಿ ಆಗಿದ್ರಿ ಯಾವಾಗಾದ್ರೂ ತಾವು?
ಹಾಂ ಸಚಿವರಿಗೆ ಭೇಟಿ, ಯಾಕಂದ್ರೆ ತಮ್ಮ ಇಲಾಖೆಯಲ್ಲಿ ಪತ್ರಗಳು ಬರ್ತಾರಲ್ಲ, ಆಲ್ರೆಡಿ ಅವರು ಪಂಚ ಅಧಿಕಾರ ಬಂದಾಗ ಹೇಳಿದ್ದಾರೆ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಅಂತ ಹೇಳಿದಾಗ ಈ ಅವು ಗ್ಯಾರಂಟಿ ಕೊಟ್ಟು ಗ್ಯಾರ ಮುಖ್ಯಮಂತ್ರಿ ಹೇಳ್ತಾರೆ, ದುಡ್ಡು ಎಲ್ಲಿಂದ ಬರ್ತದೆ, ಪ್ರಿಂಟಿಂಗ್ ಮಿಷನ್ ಇದೆಯಾ ಅಂತ ಕೇಳ್ತಾರೆ.
ಏನೋ ಆರನೇ ಗ್ಯಾರಂಟಿ ಕೊಟ್ಟಿದ್ರಲ್ಲ.
ಮತ್ತೆ ಇಲ್ಲಿ ಲೂಟಿ ಹೊಡೆಯಕ್ಕೆ ಈ ದುಡ್ಡು ಎಲ್ಲಿಂದ ಬರ್ತದೆ ಅಂತ ಕೇಳಿ ಪ್ರಶ್ನೆ ಮಾಡ್ತೀನಿ. ಲೂಟಿ ಹೊಡ್ಲಿಕ್ಕೆ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಗಟ್ಟಲೆ ಮತ್ತೆ ಅಧಿಕಾರಿ ಲೂಟಿ ಮಾಡಿ.
भाई पूरा मुंह में जा रहा तुम्हारा माइक पूरा. हाँ.
ಹಾಂ ಸರ್, ಹಾಂ, ಈ ದುಡ್ಡು ಎಲ್ಲಿಂದ ಬರ್ತದೆ ಲೂಟಿ ಹೊಡ್ಲಿಕ್ಕೆ?
ಏಳು
ಅಲ್ಪಸಂಖ್ಯಾತರು ಹಿಂದೂ ಇದ್ದರು ಅಹಿಂದ ಪರವಾಗಿ ಅಂತಂತಾರೆ. ಅತಿ ಹೆಚ್ಚು ಅಲ್ಪಸಂಖ್ಯಾತರು ಮತ್ತು ಅಹಿಂದ ವರ್ಗದವರು ಇದ್ದಂಥ ಪಂಚಾಯತಿಯಲ್ಲಿ ಲೂಟಿ ಮಾಡಿದ್ದಾರೆ. ಮತ್ತು ಅಲ್ಪಸಂಖ್ಯಾತರ ಅಹಿಂದ ಹೆಸರಲ್ಲಿ ಚುನಾಯಿತ ಪ್ರತಿನಿಧಿಯಾಗಿ ಅವ್ರಿಗೆ ಇದು ಮೋಸ ಅಲ್ವಾ, ವಂಚನೆ ಅಲ್ವಾ ಮಾಡ್ತಾ ಇರೋದು?
ಈಗ ನಿಮ್ಮ ಆಗ್ರಹ ಏನದ?
ಇದನ್ನು ಸಿ ಐ ಡಿ ತನಿಖೆ ಆಗಬೇಕು. ಇದರಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಇನ್ಕ್ಲೂಡಿಂಗ್ ತನಿಖೆ ಆಗಬೇಕು, ಇನ್ಕ್ಲೂಡಿಂಗ್ ಸಿ ಒ ಡಿ ಎಸ್ ಹಿಡ್ಕೊಂಡು ತನಿಖೆ ಆಗಬೇಕು.
ಇದ್ರ ದಾಖಲಾತಿಗಳು ಏನಾದ್ರು ನಿಮ್ಮಲ್ಲಿ ಹತ್ರ ಇವೆಯಾ?
ಅಧಿಕಾರಿಗಳೇ ಬರೆದು ಕೊಟ್ಟರು ದಾಖಲಾತಿನ, ಅಧಿಕಾರಿಗಳು ಒಪ್ಕೊಂಡಿದ್ದಾರಲ್ಲ, ಇಷ್ಟು ಹಗ ಹಗರಣ ಆಗಿದೆ, ಇಂಥ ಏಜೆನ್ಸಿಗೆ ಇಲ್ಲಿ ಹಾಕಿದ್ದಾರೆ ಮೊತ್ತ, ಇವ್ರ ಮೇಲೆ ತನಿಖೆ ಆಗಬೇಕು, ಭ್ರಷ್ಟಾಚಾರ ಅಂತ ಹಣ ವಸೂಲಿ ಮಾಡಬೇಕು ಅನ್ನೋದು.
ಒಂದ್ ವೇಳೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ತಮ್ದೇನಾಯ್ತ ಬಂದಿಲ್ಲ.
ಕ್ರಮ ಕ್ರಮ ಕೈಗೊಳ್ಳೋ ಕಾರಣಕ್ಕೆ ನಾವು ಮುಂದೆ ನ್ಯಾಯಾಲಯಕ್ಕೆ ನ್ಯಾಯಾಲಯ ಮೊರೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತೀವಿ.
ಓಕೆ, ನಿಮ್ಮ ಹೆಸರು ರೀ?
ಜಯಪ್ರಕಾಶ್ ಪಾಟೀಲ್.
ರೈಟ್.
ಮೇಲಧಿಕಾರಿಗಳಿಗೆ ನಾವೆಲ್ಲ ಏನಪ್ಪ ಕಂಪ್ಲೇಂಟ್ ಕೊಟ್ಟರು, ಅದ ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು. ದಾಖಲಾತಿ ಕೇಳಿದ್ರು, ದಾಖಲಾತಿ ಇಲ್ಲ ಅಂತೇಳಿ ರೈಟಿಂಗ್ದಾಗ ಬರೆದು ಕೊಟ್ರು. ತಾಲೂಕ್ ಪಂಚಾಯತಿ ಇ ಒ ಮತ್ತು ಮೂರು ಇನ್ಸ್ಪೆಕ್ಷನ್ ಕಳಿಸಿದ್ರು ಮೂವರಿಗೆ. ಅವ್ರು ಹೋಗಿ ದಾಖಲಾತಿ ಕೇಳಿದ್ರು, ದಾಖಲಾತಿನೇ ಇಲ್ಲ ಅಂತಾರೆ. ಈ ಥರ ಭ್ರಷ್ಟ ಅಧಿಕಾರಿಗಳನ್ನು ಸಿ ಸಿ ಐ ಡಿ ಅವಾಗ ಸಿ ಸಿ ಬಿ ಐಗೆ ಒಪ್ಪಿಸಿ ಅವ್ರಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೇವೆ.
ತಮ್ಮ ಹೆಸರು?
ಮಾಳಪ್ಪ ಪೂಜಾರಿ ಕೊಡಚಿ, ಗ್ರಾಮ ಪಂಚಾಯತ್ ಸದಸ್ಯರು.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್.